ಅಪ್ಪ, ಯಾರಿಗಿದು ಊಟ?
ಏ, ನಮಗೆ ಕಣ್ಮಗನೆ ಊಟ ಮಾಡೋಕ್ಕೆ.
ನಮ್ಗೆ?
ಹ್ಞೂ, ಅಮ್ಮ ನಾವು ಎಲ್ಲ ಜೊತೆ ಕುತ್ಕೊ ಊಟ ಮಾಡೋದು ಇವತ್ತು, ಸರಿಯಾ?
ಯಾಕಪ್ಪ?
ಏ, ಚೆನ್ನಾಗಿರ್ತದೆ ಕಣ್ಮಗನೆ, ಎಲ್ಲ ಜೊತೆ ಊಟ ಮಾಡಿದ್ರೆ. ಅಮ್ಮ ಬರಲಿ, ಹಾಗೆ ಮೂರು ಜನ ಕೂತ್ಕೊಂಡು ಊಟ ಮಾಡೋಕ್ಕಾಯ್ತದೆ, ಆಯಿತಾ?
ಅಪ್ಪ, ಎಲ್ಲರ ಮನೇಲೂ ಹೆಂಗ್ಸು ತಾನೇ ಅಡ್ಗೆ ಮಾಡೋದು, ಅಮ್ಮವರು. ಅಪ್ಪವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಅಮ್ಮವ್ರು ತಾನೇ ಅಡ್ಗೆ ಮಾಡೋದು. ನಮ್ಮನೆ ಎಲ್ಲ ಉಲ್ಟಾ.
ಹಾಂ, ಕಳ್ಳನ ಮಗನೇ ಹೆಂಗಂತ ನೋಡು. ನಾನು ಕೆಲ್ಸಕ್ಕೆ ಹೋಗ್ತೀನಿ ಕಲ್ ಮಗ ನಾಳೆಗಿಂದ. ಅಮ್ಮ ಸಾಕಾಗಿ ಬರ್ತಾಳಲ್ಲ, ಅದಕ್ಕೆ ಅಡುಗೆ ಮಾಡೋದು ಅಂದ್ಬಿಟ್ಟು ಮಾಡೀವ್ನಿ.
ಹಂಗಪ್ಪ, ಸರಿ ಆಯ್ತು.
ನೋಡು, ಅಮ್ಮ ಬಂದ ಬರೋ ಹೊತ್ತಾಯ್ತು.
ಹ್ಞೂ, ನೋಡ್ತೀನಿ ಅಪ್ಪ.
ಇನ್ನೇನಪ್ಪ, ಇದೇನಿದು ಗೋವಿಂದ ಅಡುಗೆ ಮಾಡ್ಕೊಂಡು ಕೂತಾನಲ್ಲ ಅಂತ ಅನ್ಕೊಂಡಿದ್ದೀರಾ? ಪಾಪ ನಾನು ಇರ್ತಿ ಸಣ್ಣ ಸಾಕಾಗಿ ಬರ್ತಾಳೆ ಅಲ್ಲಿ ಕೆಲಸ ಮಾಡ್ಕೊಂಡು. ಏನು ಮಾಡಿರಿ ಹೇಳಿ? ಮನೇಲಿ ನಿಮ್ದಿಲ್ದವ್ರೆ, ಅವ್ಳಿಗೆ ಹೆಂಗಾದದು? ಅದಕ್ಕೆ ಅವಳು ಬರೋದಕ್ಕೆ ಅಡುಗೆ ಮಾಡ್ಬಿಡೋದ ಅಂತ. ಇನ್ನೇನು ಮಾಡಿರಿ? ಪಾಪ ಅವಳುವೆ ಸಾಕಾಗ್ಬೇಕಾ ಬರ್ತಾಳೆ ಅಲ್ವಾ, ಅದಕ್ಕೆ ಮಾಡೋದ ಅಂತ. ಖುಷಿಯಾಗಿರ್ಲಿ ಬಿಡಿ. ಅವಳು ನಮಗೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ತಾ ಇಲ್ವಾ, ಅವಳಿಗೋಸ್ಕರ ನಾವು ಅಡುಗೆ ಮಾಡಿಬಿಟ್ರೆ ಏನಾಗ್ಬಿಟ್ಟದು? ಪಾಪ ನಾನು ಇರ್ತಿ ಒಳ್ಳೊಳ್ಳೆಯ, ಒಂಚೂರು ಕೋಪ ಅಷ್ಟೇಯ, ಕೆಲ್ಸಕ್ಕೆ ಹೋಯ್ಕಿಲ್ಲ ನಾನು ಅಂತ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅದಕ್ಕೆ ಅಡುಗೆ ಮಾಡಿ ಮಡ್ಗಿನಿ, ಬರಲಿ ನಾನು ಇರ್ತಿ ಊಟ ಮಾಡೋದು ಜೊತೆಲಿ ಅಂದ್ಬಿಟ್ಟು.
ಅಮ್ಮ ಅಮ್ಮ, ಅಪ್ಪ ಅಡ್ಗೆ ಮಾಡೋದೆ.
ಅಯ್ಯೋ ಬಡ್ಡಿ, ಇದನ್ನ ಹೇಳ್ಬೇಡ, ಸರ್ಪ್ರೈಸ್ ಕೊಡೋದ ಅಂದರೆ ಅಲ್ಲ ಹೇಳ್ತಾ ಕೂತಾನಲ್ಲ ಊರು ಮುಂದಾಗಿ.
ಯಾವ ಅಡುಗೆ ಬಾ?
ಸಾಂಬಾರು, ಅನ್ನ ಎಲ್ಲನೂ ಮಾಡೋದೆ.
ಬೇಡ ಬೇಡ, ನನಗೆ ಊಟ ಮಾಡೋದು ಏನ್ರಿ ಇದೆಲ್ಲವ?
ಏ, ಬಿಸಿ ಅಡುಗೆ ಆಗದೆ ಬಾ ಊಟ ಮಾಡೋದ.
ಬೇಡ ಬೇಡ ಬೇಡ, ನನಗೆ ಇದು ಬೇರೆ ಮಾಡ್ಕೊಂಡು ಇದನ್ನ ಟೇಬಲ್ ಜೋಡ್ಸ್ಕೊಂಡು ಕೂತಿದ್ದೀರಲ್ಲ.
ಏ, ನಿನ್ಗೆ ಅಡುಗೆ ಮಾಡಿಬಿಟ್ಟು ಸರ್ಪ್ರೈಸ್ ಕೊಡೋದ ಅಂತ ಕಲೆ.
ಏನು ಅಡುಗೆ ಮಾಡಿದ್ದೀರಿ?
ಅನ್ನ ಸಾರು ಎಲ್ಲ ಮಾಡೀನಿ.
ಓಹೋ, ಏನು ನೀವು ತಾನು ಟೇಬಲ್ ತುಂಬ ಮಾಡಿ ಮಡಗಿದ್ದೀರಿ. ಅನ್ನ ಸಾರಿಗೆ ಏನು ಬರ್ಬದಿದೆ ನನಗೆ? ಅಯ್ಯೋ, ಇದೊಳೆ ಸರಿ ನಿಮ್ದೊಳೆಯ. ಇವೆಲ್ಲ ಅವತಾರಗಳು ಆಡ್ತಾರೆ ಹಾಕಿ ನಿಮಗೆ.
ಲತಾ, ಇದೆಲ್ಲ ಹಿಂಗೆ ಮಾತಾಡಿಯ ನೀನು? ಪ್ರೀತಿಯಿಂದ ನಾನು ಎಷ್ಟಿಗೆ ಅಂದ್ಬಿಟ್ಟು ಅಡುಗೆ ಎಲ್ಲ ಮಾಡೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಮಾಡಕ್ಕಾಗ್ಬಿಟ್ಟದ ಅಂತೇವ್ರು ಸರ್ಪ್ರೈಸ್ ಕೊಡೋರು ಹೋಟ್ಲ್ ಕರ್ಕೊಂಡು ಊಟ ಕೊಡಿಸ್ಬೇಕು. ಅದು ಬಿಟ್ಬಿಟ್ಟು ಮನೇಲೇ ಮಾಡ್ಕೊಂಡು ಕೂತ್ಕೊಂಡಾರ. ಮನೇಲಿರೋ ಸಾಮಾನಲ್ಲಿ ಸಾರು ಮಾಡ್ಬಿಟ್ಟು ಅನ್ನ ಮಾಡ್ಬಿಟ್ರೆ ಏನು ದೊಡ್ಡ ಸರ್ಪ್ರೈಸ್ ಆಗೋಯ್ತು.
ಇಷ್ಟ ಆಗ್ನಿಲ್ವಾ?
ಇಷ್ಟವ ಕಷ್ಟವ, ನನಗೆ ಊಟ ಬೇಡ ನನಗೆ. ನಮ್ಮ ಅಲ್ಲೇ ಊಟ ಕೊಟ್ಟರು.
ಯಾವಾಗಲೂ ಊಟ ಕೊಟ್ಟರು?
ಇವತ್ತು ದಿನ ಫಂಕ್ಷನ್ ಇತ್ತು ಅಂತ ಕೊಟ್ಟರು, ಹೊಟ್ಟೆ ತುಂಬ ತಿನ್ಬಿಟ್ಟಿನಿ. ನಂಗೆ ಬೇಡ. ಊಟ ಮಾಡಿ ನೀವು. ಇವನು ಬಿಮಲ್ ಊಟ ಮಾಡ್ದ?
ಹಾಂ, ಇಲ್ಲ, ಮಾಡಿಲ್ಲ ಕಲೆ.
ಹ್ಞೂ ಸರಿ, ಅವನು ಆ ಕೊಡಿ, ಅವ್ನು ತಿನ್ಲಿ. ನಾನು ಮನೆ ಕತ್ತೀನಿ, ಸಾಕಾದಂಗೆ ಆಗದೆ.
ಅಲ್ಲ ಕಲೆ, ನಾನು ಇಷ್ಟು ಪ್ರೀತಿಯಿಂದ ಮಾಡೀನಿ, ಒಂದು ಎರಡು ತುತ್ತಿನಾರು ತಿನ್ಬೋತಾನೆ. ಒಂದು ಎರಡು ತುತ್ತು ತಿನ್ಬಿಟ್ಟು ಆಮೇಲೆ ಮನೆಕೋ.
ಓಹೋ, ಏನು ಪ್ರೀತಿಯಿಂದ ಉಕ್ಕರಿತಾ ನಿಮ್ಮ ಪ್ರೀತಿ. ಸಣ್ಣ ಸಾಕಾಗ್ಬೇಕಾಗಿ ಬರ್ತೀವಿ ನಾವು. ನಿಮ್ಮನ್ನ ಮಾಡಕ್ಕೆ ಯಾರು ಹೇಳ್ದಾರ ಅಡುಗೆ? ಒಂಚೂರು ಅಡುಗೆ ಚೆನ್ನಾಗಿ ಮಾಡಕ್ಕೆ ಬರಕಿಲ್ಲ, ಏನಿಲ್ಲ. ಚೆನ್ನಾಗಿ ಮಾಡಿದ್ರೆ, ಚಿಕನ್ ಮಾಡಿದ್ರಲ್ಲ, ಬಾಯಿಗೆ ಮಾಡ್ದಕ್ಕಾಗಿಲ್ಲ, ಆ ಪಟ್ಟಿ ಕರ ಕರ.
ಇಲ್ಲ ಕಲೆ, ಚೆನ್ನಾಗಿ ಮಾಡೀನಿ, ತರಕಾರಿ ಸಾರು ಚೆನ್ನಾಗಿಲ್ಲ. ಊಟ ಮಾಡಲೇ.
ಓ, ಆಲೆ ತಿನ್ಬಿಟ್ಟು ಕೂತಿದ್ದೀರಾ? ನನ್ನ ಕಾಯಿಗೆ ನನ್ನ ಕಾಯ್ಕೊಂಡು ಕೂತಿದ್ದಾರೇನೋ ಅಂತೀನಿ.
ಇಲ್ಲ ಕಲೆ, ಸಾರು ಮಾಡ್ಬೇಕಾದ್ರೆ ನೆಕ್ ನೋಡ್ದಲ್ಲ, ಚೆನ್ನಾಗಿತ್ತು ಅಷ್ಟೇ, ಇನ್ನೂ ಊಟ ಮಾಡಿಲ್ಲ. ನೀನು ಬರಲಿ ಅಂತ ಕಾಯ್ತಾ ಇದೆ.
ಬೇಡ ಬೇಡ, ನನಗೆ ಇವೆಲ್ಲ ಅವತಾರಗಳು ಆಡಕ್ಕೆ ಕೂತ್ಕೊಳ್ಳಕ್ಕೆ ಕಾಯ್ಕಿಲ್ಲ ನನಗೆ. ನನಗೂ ಸಾಕಾದಂಗೆ ಆಗದೆ. ಕೆಲಸ ಮಾಡಿ.
ಸರಿ ಆಯಿತು ಬಿಡು.
ಎತ್ ಮಡ್ಗಿ ಈ ಟೇಬಲಲ್ಲಿ ಮೇಲೆ ಕಲೆ ತಗೊಂಡ್ರೆ ಕೆಳಗೆ ಬರೀ ಆಡ್ಬಾರ್ದು ಅವತಾರಗಳೆಲ್ಲ ಆಡ್ತಿದ್ದೀರಿ.
ಅಮ್ಮ, ಪಾಪ ಅಪ್ಪ ಪ್ರೀತಿಯಿಂದ ಅಡ್ಗೆ ಮಾಡದೆ, ಊಟ ಮಾಡಮ್ಮ ನೀನು. ಅಮ್ಮ, ಊಟ ಮಾಡು ನೀನು ಪ್ಲೀಸ್.
ಇಲ್ಲ, ತಿನ್ನಗು ನೀನು ತಿನ್ಬಿಟ್ಟು ಬಾ ಬಿತ್ಕೋ. ಏನು ಹೊಸಿ ಪ್ರೀತಿನ ಮಾಡಿಲ್ಲ ಕತೆ. ಪ್ರೀತಿಯ ಇದ್ರ ಮುಖಾಂತರ ಅನ್ನ ಸಾರು ಮಾಡ್ಬಿಟ್ರೆ ಪ್ರೀತಿ ಉಕ್ಕಿ ಹರಿತು ಅನ್ಕೊಂಡಾರ.
ಕಡ್ದು ಕೆಲ್ಸಕ್ಕೆ ಹೋಗಕ್ಕಾಗಿಲ್ಲ.
ಲತಾ, ಇದಕ್ಕೆ ಹಿಂಗೆಲ್ಲ ಮಾತಾಡಿಯ ನೀನು? ಹಂಗಾರೆ ನಾನು ತಂದಾಕಿಲ್ಲ, ನೀನು ತಿಂದೆ ಅಲ್ವಾ? ನೀನು ಈ ಥರ ಮಾತ್ಕೊಳ್ಳೋ ಮಾತಾಡ್ಬೇಡಕಲ್ಲ, ನಂಗೆ ಬೇಜಾರು ಮಾಡ್ಬೇಡ ನೀನು.
ಏನು ಏನು ಅಂತ ಇರೋದು ಮಾತಾಡ್ತಾನೆ, ಇಲ್ಲೋದೇನಾದ್ರು ಹೇಳ್ತಿದ್ದೆ ನಾನು. ಓ, ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ ತೀಟೆ ಜಗಳ. ಈಗ ಜಗಳ ಆಡಕ್ಕೆ ಅನ್ಬಿಟ್ಟು ಹಿಂಗೆಲ್ಲ ಮಾಡ್ಕೊ ಕೂತಿದ್ದೀರಾ ನೀವು? ನಾನು ಹೇಳಿದ್ದೆ ಇವೆಲ್ಲ ಮಾಡ್ಕೊ ಮಡಿಕೊಂಡು ನೀನು ಅಂತ. ಈ ಕ್ವಾಣೆಲ್ ಮಾಡ್ಬೇಕಾಗಿತ್ತಿಲ್ವಾ? ಹಿಂಗೆ ಆರಿಸ್ಕೊಂಡು ಹಿಂಗೆ ಟೇಬಲ್ ಮೇಲೆ ತಂದು ಮಡ್ಗಾರ ಮುಚ್ಚು ಇಲ್ಲ ಮುದ್ರು ಇಲ್ಲ. ಪಲ್ಲಿ ಬಿದ್ರಾಯ್ತು, ಇಲ್ಲಿ ಬಿದ್ರಾಯ್ತು, ಏನಾರು ಬೀಳ್ಬೋದು ತಿನ್ನೋದು ಅಲ್ವಾ? ಹೆಂಗ್ ಮಾಡ್ಬೇಕು ಅಂತ ಗೊತ್ತಾಯ್ತು ನಿಮಗೆ? ಏನೋ ಮಾಡಿರೋದಂಗೆ ಅನ್ನ ಸಾರು ಮಾಡ್ಕೊಂಡು ಸರ್ಪ್ರೈಸ್ ಅಂತ ಸರ್ಪ್ರೈಸು ಸರ್ಪ್ರೈಸ್ ಬೆಂಕಿ
ಲತಾ, ಯಾಕೋ ಜಾಸ್ತಿ ಆಯ್ತು ಕಲ್ಲ ನಿನ್ನ ಮಾತುಕತೆ. ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀನಿ ನೀನು? ಓ ಅಲ್ಲ ಕಲೆ, ನನ್ನ ಹೆಂಡ್ತಿ ಸಾಕಾಗ್ಬೇಕಾಗಿ ಬರ್ತಾಳೆ. ಹಾಂ ತಡು, ಅಡುಗೆ ಮಾಡ್ಕೊಂಡು ಜೊತೆಲಿ ಊಟ ಮಾಡೋದಂತ ನಾನು ಆಸೆಯಿಂದ ಮಾಡಿದ್ರೆ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಸರಿ ನೀನು ಮಾತಾಡ್ತೀರ ಮತ್ತು ಗಂಡನ ಗೌರವನೇ ಕೊಡಕ್ಕಿವಲ್ಲ ನೀನು. ಯಾಕೆ ಹಿಂಗೆಲ್ಲ ಮಾತಾಡ್ ಮನ್ಸು ನೋವು ಮಾಡಿಯ ನೀನು?
ಮನ್ಸಿಗೆ ನೋವು ಮಾಡ್ತಾರೆ, ಮನ್ಸಿಗೆ ಮನ್ಸಿದ್ರೆ ತಾನೇ ನೋವು ಮಾಡಕ್ಕೆ ನಿನಗೆ. ಮತ್ತೆ ಯಾರು ಇರಬೇಕು? ಸಣ್ಣ ಮುಟ್ಟು ಸಾಕಾಗಿ ಬರ್ತಾಳೆ ಕೆಲಸ ಮಾಡಿ ಅವ್ರಿಗೆ ನೆಮ್ಮದಿ ಕೊಡೋದಂದ್ರೆ ಬಿಟ್ಟು ಇವೆಲ್ಲ ಅವತಾರಗಳು ಏನು? ಯಾಕೆ ಇವೆಲ್ಲ ಅವತಾರಗಳು ಅಂತ ನಾನು ಕೇಳೋದು ಏನು? ಇಲ್ಲ ಬಾ, ಹೋಟ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತೀನಿ ನಂಗಿದ್ದದ. ಅದಕ್ಕೂ ನಾನೇ ಕಾಸು ಕೊಡ್ಬೇಕಾಯ್ತದೆ ನಿಮಗೆ ಹೋಟ್ಲಿಗೆ ಹೋಗಿ ತಿನ್ನೋದಾದ್ರೆ ಅಲ್ವಾ? ಮನೇಲಿ ಅನ್ನ ಸಾರು ಮಾಡೋದಂತ ಸರ್ಪ್ರೈಸ್ ಅಂತೆ. ಏನು ನಾಚ್ಕಾಯ್ತು ನಿಮ್ಮ ಜನ್ಮಕ್ಕೆ? ಥೂ, ನಮ್ಗೆ ಯಾಕೆ ಹಿಂಗೆ ನಮ್ಮನ್ನ ಹಿಂಗೆ ಇರಿಟೇಷನ್ ಮಾಡಿದ್ರಿ ನಮ್ಮನ್ನ? ನಮ್ಗೆ ಇರಿಟೇಷನ್ ಆದ್ರೆ ಹಿಂಗೆ ಎಲ್ಲ ಆಡಿದ್ರೆ ನೀವು ಅತಿಯಾಗಿ ಆಡಕ್ಕೆ ಬರ್ಬೇಡಿ ನೀವು. ಹೆಂಗಿರ್ಬೇಕು ಹಂಗಿರೋದು ಕಲೀರಿ. ಏನಂಗೆ ಅತಿಯಾಗಿ ಆಡೋದು ನೀವು ಚಂದ್ವಾ? ಏಯ್
ಲತಾ, ಇದೆಲ್ಲ ಹಿಂಗಂತಿ, ನಾನು ಏನ್ಲೇ ಅತಿಯಾಗಾಡ್ದೆ ನಾನು? ಯಾಕೆ ಲತಾ, ನಾನು ಹೋಯ್ತೀನಿ ಕಲೆ ನಾಳೆಕಿಂದ. ನನ್ನ ಕೆಲಸ ನೋಡ್ಕೊಂಡು ನಾಳೆಗೆ ಹೋಯ್ತೀನಿ ಅಂತ ಹೇಳಿಲ್ಲ ನಾನು. ನೀನು ಹಿಂಗೆಲ್ಲ ಮಾತಾಡ್ಬೇಡಕಲ್ಲ ನೀನು, ನಂಗೆ ಭಾಳ ಬೇಜಾರಾಯ್ತದೆ.
ಹಾಂ, ಅದಕ್ಕೆ ನಾನೇ ಮಾಡೋಣ ಬೇಜಾರಾದ್ರೆ ಬೇಜಾರಾದ್ರೆ ನಾನೇ ಮಾಡೋಣ. ಇದೊಳೆ ಸರಿ ಆಯ್ತು ನಿಂದೊಳೆ. ನೀನು ಬೇಜಾರು ಮಾಡ್ಕೊಂಡ್ರಷ್ಟು ಬಿಟ್ರಷ್ಟು ಇವೆಲ್ಲ ನಾನು ಮೂರ್ಖಿ ಎಲ್ಲ ನಾನು ಪದೇ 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 ಯಾಮರಕ್ಕೆ ನೀನು ಕಟ್ಕೊಂಡು ಅನ್ಬೋಸಿರೋ ಸಾಕರಪ್ಪ ನಾನು. ನೀನು ಕಟ್ಕೊಂಡು ಬಿಕ್ಕಾರಿ ಬಿಕ್ಕಾರಿ ಥರ ಅನ್ಬೋಸಿ ನಾನು. ಏನೇನು ಬೇಕಾದಂಗೆ ಏನು ತಂದು ಸುರ್ದಿರ ನನಗೆ ಇಲ್ಲಿ. ನಾನು ಸಾಕಾಗಿ ಬರ್ತೇವೆ, ಕಷ್ಟಪಡ್ತೇನೆ, ಮುಷ್ಟಿಯನ್ನ ತಿಂತೇವೆ, ನಿನ್ನ ಕೈಯಿಂದ ತರ್ಸ್ಕೊಂಡು ತಿಂತಿದ್ದೇನೆ ನಾನು. ಹೇಳು.
ಅಲ್ಲಕಲೆ, ನೀನು ಈಗ ತಿನ್ಬಿಟ್ರೆ ಆಗ್ಲಿಂದೆಲ್ಲ ನಾನು ಮಾಡೇ ಇಲ್ವಾ? ನಾನು ತಂದಾಕಿ ಅಲ್ವಾ? ನೀನು ತಿಂದಿಲ್ವಾ ಹೇಳು? ಓ, ನೀನು ಚೆನ್ನಾಗಿ ಹೇಳ್ತೀಯ ಕಲೆ. ನೀನು ಏನು ಕೆಲ್ಸಕ್ಕೆ ಹೋಗಿ ಒಂದು ತಿಂಗಳು ಸಂಬಳ ಬಂದದ ಅಷ್ಟೇ. ಆಗ್ಲಿಂದ ನಿನ್ನ ಮದುವೆ ತವಿಂದ ನಾನು ನೀನು ಸಾಕನೇ ಅಲ್ವಾ? ಯಾಕೆ ತಕೊಟ್ಟಿತ್ತಿಲ್ವಾ? ಹಾಂ, ಒಡವೆ ವಸ್ತ್ರ ಎಲ್ಲ ತಕೊಟ್ಟೆ ಇಲ್ವಲ್ಲ ನಿನಗೆ ನಾನು ಮಾಡಿತಿಲ್ವಲೇ? ಏನೋ ಕೆಟ್ಟಗಾಲ, ಏನೋ ಒಂದೊಂದು ಸತಿ ಸಮಯ ಕೆಟ್ಟದು ಆಗ್ಬೋದು, ಒಂದು ಸತಿ ಒಳ್ಳೇದು ಆಗ್ಬೋದು. ನಮ್ಮ ಸೋಬಿತನ ಗಂಡನಿಗೂ ಹಿಂಗೆ ಯಾರೋ ನಂಬಿ ಫ್ರೆಂಡ್ಗೆ ದುಡ್ಡು ಕೊಟ್ಟು ಬಾಡಿಗೆ ಮನೇಲಿ ಇದ್ಲು ಗೊತ್ತಾ ನನ್ನ ತಂಗಿ. ಆಗಲೂ ಅವಳು ನಮಗೆ ಹಿಂಗೆ ನನ್ನ ಗಂಡ ಹಿಂಗೆ ನೋಡ್ಕೊತಿಲ್ಲ ಅಂತ ಒಂದು ಮಾತು ಹೇಳಿಲ್ಲ. ನೀನೆಲ್ಲ ಹಿಂಗೆಲ್ಲ ಇದು ಮಾಡಿಯ ನೀನು? ನಮ್ಮ ಭಾವನಂಗೆ ನೋಡ್ಕೊಂಡಿದ್ದ ನಾನು? ಹಾಂ, ನಮ್ಮ ಭಾವ ಅಷ್ಟು ಚೆನ್ನಾಗಿ ನೋಡ್ಕೊಂಡು ತಿರ್ಗವ ಬಡತನಕ್ಕೂ ಹೊಂದ್ಕೊಂಡು ನನ್ನ ತಂಗಿ ಗೊತ್ತಿತ್ತಿಲ್ಲ ಗೊತ್ತಾ ಅವಳಿಗೆ? ಗೊತ್ತಿಲ್ದನೆಯ ನಮಗೂ ಗೊತ್ತಿತ್ತಿಲ್ಲ. ಆ ಥರ ವನವಾಸ ತಿದ್ಲು ನನ್ನ ತಂಗಿ. ಅವಳು ಯಾವತ್ತೂ ಕೇವಲ ಗಂಡ ನೋಡಲಿಲ್ಲ. ಇದೇನು ಬುದ್ಧಿ ಕಲ್ತಿದ್ಯೋ.
ಕರಪ್ಪ, ನಿನ್ನ ತಂಗಿ ಸರಿ, ನಾನು ಸರಿ ಇಲ್ಲ ಆಯ್ತಾ? ನಾನು ಸರಿ ಇದ್ದೋದು ಕುಟಿ ಏನು ಮತ್ತೆ ನಿನಗೆ? ನಾನು ಸರಿ ಇಲ್ವಲ್ಲ? ನಿನ್ನ ತಂಗಿ ಯಾರು ಸರಿಯಾಗಳು, ನಾನು ಸರಿಯಾಗಿಲ್ಲ. ಹ್ಞೂ, ಈಗ ಈಗ ಇದೊಂದು ಮಾತು ಬೇಕಾಗಿತ್ತು ಕಂದ್ಬಿಡು ನನಗೆ. ಎಲ್ಲ ಆಗೋಗಿತ್ತು, ಇದೊಂದು ಮಾತು ಮಾತ್ರ ಬಾಕಿ ಆಗಿತ್ತು. ಅದೇನು ಬುದ್ಧಿ ಕಲ್ತಿದ್ದೀಯೋ, ಅದೇನು ಮಾತು ಕಲ್ತಿದ್ದೀಯೋ ಅಯ್ಯಪ್ಪ. ಅದ ಇವಳ ತಂಗಿ ಮಾತ್ರ, ಇವನ ತಂಗಿ ಮಾತ್ರ ಸರಿ ಅಂತೆ, ನಾನು ಸರಿ ಇಲ್ವಂತೆ. ನಾನು ಸರಿ ಇಲ್ಲ ತಾನೇ? ಸುಮ್ಕಿದ್ದು ಬಿಡು, ನಾನು ಕುಟಿ ಏನು ಮಾತಾಡಬೇಡ. ಇವೆಲ್ಲ ಸರ್ಪ್ರೈಸ್ ಗಿರ್ಪ್ರೈಸ್ ಅನ್ಕೊಂಡು ನಂಗೆ ಮಾಡ್ಕೊಂಡು ಹುಚ್ಚಿಸ್ಬೇಡ ನೀನು.
ಆಯಿತು ಬಿಡ್ಲೆ, ನನಗೂ ಮಾಡೋಕೆ ಕೆಲಸ ಇಲ್ಲ. ಇವೆಲ್ಲ ಯಾಕೆ ಬೇಕು ನನಗೆ? ಅದೇ ಯಾವ್ಯಾವ ನಾಯಿಗಳು ಎಲ್ಲೆಲ್ಲಿ ಇಟ್ಬೇಕು ಅಲ್ಲೆಲ್ಲಿ ಇಟ್ಟರು ಸರಿ. ತಲೆ ಮೇಲೆ ಕತ್ತಿಸ್ಕೊಂಡ್ರೆ ಹಿಂಗೆ ಆಗೋದು. ಏನೋ ಸಾಕಾಗ್ಬೇಕಾಗಿ ಬಂದವಳೆ ಅಂತ ಒಂಚೂರು ಅಡುಗೆ ಮಾಡಿದ್ರೆ ಯಾವ ಥರ ದಿಮಾಗ್ ತೋರ್ತಾ ನೋಡು. ಏನು ಪ್ರಪಂಚದ ಮೇಲೆ ಯಾರು ಕೆಲಸಕ್ಕೆ ಹೋಗಿಲ್ಲ, ಹೆಂಗಸ್ರುಗಳು ಇವಳು ಒಬ್ಬಳೇ ಹೋಗೋದು. ಹೇಳ್ತಾವೆ ನಾಳೆ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಏನೋ ಗತಿ ಆಗಾಡ್ತಿದ್ದೀನಿ ನೀನು? ಏನೇ ಗತಿ ಆಗಾಡ್ತಾ ಇದ್ದೀನಿ ನೀನು?
ಓಹ್, ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯೇ.
ನಾನೆಲ್ಲ ಅತಿಯಾಗಾಡ್ತಾರ, ನೀನು ಅತಿಯಾಗಾಡ್ತಿರೋದು. ನಿನ್ನ ತಂಗಿ ಉದಾಹರಣೆ ಕೊಡಬೇಕು, ಯಾಕೆ ಉದಾಹರಣೆ ಕೊಡಬೇಕು ಅಂತ ಈಗೇನು ಕಮ್ಮಿ ಆಗಿದ್ದದ ಅವಳಿಗೆ? ಹಾಂ, ಅವಳ ಗಂಡ ಬೇಕಾದಂಗೆ ಬದುಕ್ತಾರೆ, ಬಾಳ್ತಾರೆ. ಅವಳಿಗೇನು ಕಮ್ಮಿ ಮಾಡಿದಾರೆ ನಿನ್ನ ತಂಗಿಗೂ ನನಗೂ? ಯಾಕೆ ಹೇಳಿ ನೀನು? ಯಾಕೆ ಹೇಳಿ? ನಿನ್ನಂಗಾಗಿದ್ರೆ ಒಂದು ದಿವಸ ಇರ್ತಿದ್ದಿಲ್ಲ ನಿನ್ನ ತಂಗಿ, ಗೊತ್ತಾ? ನೀನು ಏನು ತಂದಾಕಿ ಹಾರಾಕ್ತಿಲ್ಲ, ತಂದೆ ಗುಡ್ಡೆ ಹಾಕ್ತಿಲ್ಲ ನೀನು. ನಿನ್ನಂತ ಸಿಕ್ಕಿದ್ರೆ ಒಂದು ದಿವಸ ಇರ್ತಿದ್ದಿಲ್ಲ ಅವಳು, ತಿಳ್ಕೊಬಿಡು.
ಈಗ ಅವಳು ಸುದ್ದಿ ಹಾಕ್ಬಿಡ್ಲ ಸುಮ್ಮನೆ ನೀನು? ಸುಮ್ಮನೆ ತಲೆಗೆಡ್ಸ್ಬೇಡ ನೀನು. ಅವಳು ಸುದ್ದಿ ಹಾಕ್ಲಾ ಈಗ ನಿನ್ಗೆ?
ನಾನೇ ತಂದ ನಿನ್ನ ತಂಗಿ ಸುದ್ದಿ ನಾನೇ ತಂದ ಹೇಳು? ನೀನ್ ತಾನೇ ಎತ್ತಿದ್ದು. ಓಹ್, ಹೇಳೋದನ್ನ ಹೇಳ್ಬಿಟ್ಟು ಮಳ್ಳಂಗಾಡ್ಬೇಡ, ಸುಮ್ ಕುತ್ಕೊ ನೀನು. ಇಷ್ಟ ಇದ್ರೆ ಇರು, ಕಷ್ಟ ಇಲ್ದವ್ರೆ ನಾನು ಕೊಟ್ಟು ಮಾತಾಡಕ್ಕೆ ಬರ್ಬೇಡ ನೀನು. ನೀನು ಮಾತಾಡಿದ್ರು ಮಾತಾಡು, ಮಾತಾಡ್ತಾರೆ ಇರು. ಜಾಗ ತೆಗಿಬೇಕು ಅನ್ಕೊಂಡು ಬೇರೆ ಮಾಡ್ಕೊಂಡು ಕೂತಿದ್ಯಾ ನೀನು? ಸರ್ಪ್ರೈಸ್ ಕೊಡು ಅಂತ ಅಂದ ನಾನು. ಸಾಲ್ಮುಟ್ಟು ಸಾಕಾಗ್ಬೇಕಾಗಿ ಬಂದೀನಿ. ಏನು ಎಲ್ಲಿಂದಾರ ಬರ್ತಿದ್ದ ನಾನು? ಆರಾಮಾಗಿ ಕೂತ್ಕೊಂಡು ಕುಣ್ಸ್ಬಿಟ್ಟು ಕಳಿಸ್ತಿದ್ರ ಅಲ್ಲಿ. ಕೆಲಸ ಮಾಡ್ತಿದ್ದಿಲ್ಲ ನಾನು, ಕೆಲಸ ಮಾಡೋಣ ಬಂದಿದ್ದ ನಾನು. ಓ, ಇವೆಲ್ಲ ಅವತಾರಗಳು ಬೇರೆ ಅವತಾರಗಳು.
ಸರಿ ಬಿಡ್ಲೆ, ಆಯಿತು. ಇನ್ನೇನು ಮಾತಾಡೋಕ್ಕೆ ನನಗೆ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ ಅಂತ ನಂಗೆ ಗೊತ್ತಾಗದೆ. ಬಿಡು, ಆಯಿತು, ತಪ್ಪಾಯಿತು. ನಾನು ಇನ್ನು ನಾಳೆಕಿಂದ ಅಡುಗೆನೂ ಮಾಡೋಕ್ಕಿಲ್ಲ, ನಾನು ಏನು ಮಾಡೋಕ್ಕಿಲ್ಲ.
ಮಾಡ್ದನ್ ಧರ್ಮಕ್ಕೆ ಬದುಕಾಕ್ ಮಾಡಕ್ಕಿಲ್ಲ, ನಾನು ಕೆಲಸಕ್ಕೆ ಹೋಯ್ಕಿಲ್ಲ ನಾನು.
ಕೆಲ್ಸಕ್ಕಾರೆ ಹೋಗು, ಮನೇಲಾರು ಇರು, ಸರಿಯಾ? ನಾನು ಮಾಡೋಕ್ಕಿಲ್ಲ ನಾನು. ಯಾಕೆ ಮಾಡ್ಬಿಟ್ಟು ನಿನ್ ಕೈ ಉಗಿಸ್ಕೊಳಕ್ಕೆ ಮಾಡೋಣ ನಾನು ಹೇಳು? ಥೂ, ಇದೇ ನಮ್ಮ ಜನ್ಮವೇನೋ ತಗೆ.
ಅಮ್ಮ ಪಾಪ, ಅಪ್ಪ ಪ್ರೀತಿಯಿಂದ ಅಡಿಗೆ ಮಾಡಿತ್ತು. ಯಾಕಮ್ಮ ನೀನು ಹಿಂಗೆಲ್ಲ ಅಪ್ಪಂಗೆ ಬೈದೆ ನೀನು? ಪಾಪ ಅಪ್ಪ ಬೈಬೇಡ್ದಾಗಿತ್ತು ಅಮ್ಮ ನೀನು. ಅಪ್ಪ ಪಾಪ ಅಲ್ವಾ?
ಪಾಪ ಪಾಪ ಪಾಪನ್ ಪೀಪಿ ಕೊಡು. ನಡ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು. ಗೇದಕ ಸತ್ತಿಲ್ಲ ಸಿಕ್ಕಿಲ್ಲ, ತಾಕತ್ತಿಲ್ಲ ಸಿಕ್ಕಿಲ್ಲ. ಸರ್ಪ್ರೈಸು ಅನ್ನ ಸಾರು ಮಾಡ್ಕೊಂಡು ಸರ್ಪ್ರೈಸ್ ಕೊಡ ನೀನು. ಥೂ, ಇವ್ನ ಜನ್ಮಕ್ಕೆ ಬೆಂಕಿ ಇಕ್ಕ ಇವನ್ನ. ಇವನ್ ಗಂಡ ಅಂತ ಥೂ, ಯಾಕಾರ ಕಟ್ಕೊಂಡ ನಾನು ಈ ತೊಡಗಲನ್ನ. ಸರ್ಪ್ರೈಸ್ ಕೊಟ್ಟನಂತೆ ಅನ್ನ ಸಾರು ಮಾಡ್ಕೊಂಡು. ನಾಚಿಕೆ ಮಾನ ಮರ್ವದಿಲ್ವ ಇವನಿಗೆ? ತಿರ್ಗವ ಮಾತಾಡ್ತಾನೆ ಮಾತಾ ಸೋಂಬೇರಿ ಮುಂಡೆ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.